ಈ ಶಾರದಾ ಅಭಿಮಾನಿಗಳಿಗೆ ನಮಸ್ಕಾರ. ಈ ಕಥೆನಲ್ಲಿ ನಾನು ವೆಜಿಟೇರಿಯನ್ ಅತ್ತೆ ಪಾತ್ರದಲ್ಲಿ ಕಾಣಿಸ್ತೀನಿ. ಈ ವೆಜ್ ತಿನ್ನುವ ಅತ್ತೆ ಕತೆ ನಿಮಗೆ ಹಿಡಿಸಿದ್ರೆ ಇಂತಹ ಮತ್ತೊಂದು ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಅದೇ ರೀ ಅನಾಮಿಕಾ ಕನ್ನಡ ಸ್ಟೋರೀಸ್ ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆ ಲೈಕ್ ಹೊಡೀರಿ, ಶೇರ್ ಕೂಡ ಮಾಡಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಈ ವೆಜ್ ತಿನ್ನುವ ಅತ್ತೆ ಕತೆಗಾಗಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನು ಕತೆಯೊಳಗೆ ಹೋಗೋಣವಾ? ಒಂದು ದಿನ ಶಾರದಳ ಚಿಕ್ಕ ಮಗ ವಿನೋದ್, ಸೊಸೆ ಭಾವನಾ ಸೇರಿ ಒಂದು ಕಿಲೋ ಚಿಕನ್ ಇರುವ ಕವರನ್ನು ಹಿಡ್ಕೊಂಡು ರಾಧಮ್ಮಳ ಮನೆಗೆ ಬರ್ತಾರೆ. ಏನೋ ವಿನೋದ್, ಭಾವನ ಕರ್ಕೊಂಡು ಇಲ್ಲಿ ಬಂದಿದ್ಯಾ? ಭಾವನಳ ಜೊತೆ ಒಂದ್ ಕಿಲೋ ಚಿಕನ್ ಕೂಡ ತಂದಿದ್ದೀನಿ ದೊಡ್ಡಮ್ಮ ಎಂದು ವಿನೋದ್ ಹೇಳುತ್ತಲೇ ರಾಧಮ್ಮ ಆಶ್ಚರ್ಯ ಹೋಗುತ್ತಾಳೆ. ಏನು ನೀನ್ ಹೇಳ್ತಾ ಇರೋದು? ಒಂದ್ ಕಿಲೋ ಚಿಕನ್ ತಗೊಂಬಂದಿದ್ಯಾ? ನಾನ್ ಅಡ್ಗೆ ಮಾಡಲ್ವೋ? ತರಕಾರಿ ತಿನ್ನುವ ನಿಮ್ಮ ಅಮ್ಮಂಗೆ ನಾನು ಚಿಕನ್ ಮಾಡಿಟ್ಟಿದ್ದೀನಿ ಅಂತ ಗೊತ್ತಾದ್ರೆ ದೊಡ್ಡ ಯುದ್ಧನೇ ಮಾಡ್ತಾಳೆ. ಊರವ್ರ ಮುಂದೆ ನನ್ನ ಮರ್ಯಾದೆ ತೆಗಿತಾಳೆ. ಪ್ಲೀಸ್ ದೊಡ್ಡಮ್ಮ, ಅಮ್ಮಂಗೆ ನಾವು ಹೇಳಲ್ಲ, ನೀನು ಹೇಳಲ್ಲ, ಇನ್ನು ಹೇಗೆ ತಿಳಿಯುತ್ತೆ ಹೇಳು? ಒಂದು ತಿಂಗಳಿಂದ ಚಿಕನ್ ತಿನ್ಬೇಕು ಅಂತ ಭಾವನ ಒದ್ದಾಡ್ತಿದ್ದಾಳೆ, ಮಾಡ್ಕೊಡು ದೊಡ್ಡಮ್ಮ. ಹೌದು ದೊಡ್ಡತೆ, ಬೇಡ ಅನ್ಬೇಡ. ಬೇಕು ಅಂದ್ರೆ ನಿನ್ ಕಾಲನ್ನ ದಿನಕ್ಕೆ ಮೂರ್ ಸಲ ಅಲ್ಲ ಮೂವತ್ತು ಸಲ ಮುಗಿ ಅಂತ ಮುಗಿತೀನಿ. ನನಗ್ ಮಾತ್ರ ಚಿಕನ್ ಕರಿ ಮಾಡ್ಕೊಡು, ಎರಡು ತಿಂಗಳಿಂದ ನಾಲ್ಗೆ ಸತ್ ಹೋಗಿದೆ. ಅಯ್ಯೋ ಸೊಸೆ, ನಿನಗಾಗಿ ಕಿಲೋ ಅಲ್ಲ ಐದು ಕಿಲೋ ಚಿಕನ್ ಕೂಡ ತಗೊಂಬರೋದಕ್ಕೆ ನಾನ್ ಸಿದ್ಧವಾಗಿ ಇದ್ದೀನಿ. ಈ ವಿಷಯ ಏನಾದ್ರೂ ನಿಮ್ಮ ಶಾರದೆ ಅತ್ತೆಗೆ ತಿಳಿದ್ರೆ ಅಯ್ಯಮ್ಮೋ ನಾನು ಬಿಡೋದಿಲ್ವೋ? ಅಯ್ಯೋ ದೊಡ್ಡಮ್ಮ, ನೀನು ಅಮ್ಮಂಗಿಂತ ದೊಡ್ಡವಳು, ಅಮ್ಮಂಗೆ ಭಯ ಪಡೋದೇನೋ ಅಂತ ನಂಗೆ ಅರ್ಥವಾಗ್ತಾ ಇಲ್ಲ. ಹೌದು ದೊಡ್ಡತ್ತೆ. ಅರೆ ವಿನೋದು, ನೀನು ನಿನ್ ಹೆಂಡತಿ ನನ್ನನ್ನ ಎಷ್ಟೆಲ್ಲ ರೊಚ್ಚಿಗೆ ಎಬ್ಬಿಸ್ಬೇಕು ಅಂತ ನೋಡಿದ್ರು ನಾನ್ ರೊಚ್ಚಿಗೇಳಲ್ವೋ? ನಾನು ಚಿಕನ್ ಮಾಡ್ಕೊಡಲ್ಲ, ಹೋಗು ಹೋಗಿ ಎಂದು ಅವರನ್ನು ಮನೆಯಿಂದ ಹೊರಗೆ ಕಳಿಸುತ್ತಾಳೆ. ವಿನೋದ್ ಭಾವನಾ ದುಃಖದಿಂದ ಚಿಕನ್ ಹಿಡಿದುಕೊಂಡು ಮುಂದಕ್ಕೆ ನಡೀತಾ ಇರ್ತಾರೆ. ಸಾರಿ ಭಾವನಾ, ಚಿಕನ್ ತಿನ್ಬೇಕು ಅನ್ನುವ ನಿನ್ನ ಆಸೆ ತೀರಿಸುವ ಒಂದು ದಾರಿ ಕೂಡ ನಂಗೆ ಕಾಣಿಸ್ತಾ ಇಲ್ಲ. ನಮ್ಮ ದೊಡ್ಡಮ್ಮನ ಮೇಲೆ ಬಹಳ ನಂಬಿಕೆ ಇತ್ತು, ಆಕೆ ಏನೋ ತಾನು ಮಾಡಲ್ಲ ಅಂದ್ಬಿಟ್ಲು. ಹಾಗನ್ಬೇಡಿ, ಹೇಗಾದ್ರೂ ಈ ದಿನ ನನಗೆ ಚಿಕನ್ ಕರಿ ತಿನ್ನಿಸ್ಲೇಬೇಕು, ಇಲ್ಲಾಂದ್ರೆ ನಾನು ಸುಮ್ನಿರಲ್ಲ, ನಿಮ್ಮನ್ನು ಸುಮ್ನಿರೋದಕ್ಕೆ ಬಿಡೋದಿಲ್ಲ. ಭಾವನಾ, ನಮ್ ಮನೆಯಿಂದ ಬಂದು ತುಂಬಾ ಹೊತ್ತಾಯ್ತಲ್ಲ, ಅಮ್ಮಂಗೆ ಅನುಮಾನ ಬರುತ್ತೆ, ನೀನ್ ಮನೆಗೆ ಹೋಗು, ನಾನು ಹೇಗಾದ್ರೂ ಚಿಕನ್ ಕರಿ ಮಾಡಿಸ್ತೀನಿ, ನಿನ್ಗೆ ತಿನ್ನಿಸ್ತೀನಿ, ನೀನ್ ಮನೆಗೆ ಹೋಗು. ನನಗೆ ಈ ದಿನ ಹೇಗಾದ್ರೂ ಚಿಕನ್ ಕರಿ ತಿನ್ನಿಸ್ಲೇಬೇಕು, ಸರಿನಾ? ಸರಿ ಭಾವನಾ, ಹೇಗಾದ್ರೂ ಚಿಕನ್ ಕರಿ ತಿನ್ನಿಸ್ತೀನಿ ಎಂದು ಗಂಡ ವಿನೋದ್ ಮಾತು ಕೊಡುತ್ತಲೇ ಭಾವನಾ ಸಂತೋಷದಿಂದ ಅವನನ್ನು ಬಿಟ್ಟು ಮನೆ ಕಡೆಗೆ ಹೋಗುತ್ತಾಳೆ. ವಿನೋದ್ ದುರ್ಗಮ್ಮನ ಮನೆ ಕಡೆಗೆ ನಡೆಯುತ್ತಾ, ನಮ್ಮ ದುರ್ಗಮ್ಮ ಚಿಕ್ಕಮ್ಮನ ಹೇಗಾದ್ರೂ ಒಪ್ಸಿ ಚಿಕನ್ ಕರಿ ಮಾಡಿಸ್ಬೇಕು ಎಂದು ದುರ್ಗಮ್ಮನ ಮನೆಗೆ ಬರುತ್ತಾನೆ. ಹಾಗೆ ನೋಡಿದ್ರೆ ಮನೆಗೆ ಬೀಗ ಹಾಕಿ ಕಾಣಿಸುತ್ತೆ. ವಿನೋದ್ ನಿರಾಸೆ ಮುಖದಿಂದ ಅಲ್ಲಿಂದ ಹೊರಡುತ್ತಾನೆ. ಇನ್ನು ಭಾವನಾ ಮನೆಗೆ ಬರುತ್ತಾಳೆ. ಆಗ ಶಾರದಾ ಕಿಚನ್ ನಲ್ಲಿ ಪಾಲಕ್ ಸೊಪ್ಪು ಹಚ್ತಾ ಇರ್ತಾಳೆ. ಇನ್ನು ಮತ್ತೊಂದು ಕಡೆ ಕೆಲಸಕ್ಕಾಗಿ ಪಟ್ಟಣದಲ್ಲಿ ಇರ್ತಾ ಇರುವ ರಮೇಶ್ ಅಲ್ಲೇ ಬೆಳೆದ ಹುಡುಗಿ ಅನಾಮಿಕಳನ್ನು ಪ್ರೇಮಿಸುತ್ತಾನೆ. ಮದುವೆ ಮಾಡ್ಕೋಬೇಕು ಎಂದು ಎಷ್ಟೋ ಆಸೆ ಪಡ್ತಾನೆ. ಅದೇ ವಿಷಯವನ್ನು ಅನಾಮಿಕಂಗೆ ಹೇಳ್ತಾನೆ. ಅನಾಮಿಕಾ ಒಳ್ಳೆಯವಳೆ, ಓದಿದ್ದಾಳೆ, ದೊಡ್ಡವರನ್ನು ಗೌರವಿಸುತ್ತಾಳೆ. ಆದ್ರೆ ಅವಳಿಗೆ ಒಂದು ಚಿಕ್ಕ ಲೋಪವಿದೆ. ಆ ಲೋಪದ ಹೆಸರು ನಾನ್ ವೆಜ್ ತಿನ್ನದೇ ಇರಲಾರಳು. ರಾಮ್, ನನಗಿರೋ ಲೋಪದ ಬಗ್ಗೆ ನಿಮ್ಮ ಅಮ್ಮಂಗ್ ಹೇಳ್ಬಿಟ್ಟು ನಾಳೆ ನಮ್ಮನೆ ಕರ್ಕೊಂಬಾ, ದೊಡ್ಡವರವರು ಮಾತಾಡ್ಕೋತಾರೆ. ಹಾಗೇನು ಎಂದು ರಮೇಶ್ ಪಟ್ಟಣದಿಂದ ಬಸ್ಸಲ್ಲಿ ಹೊರಡುತ್ತಾನೆ. ಪ್ರಸಾದ್ ಮನೆ ಮುಂದೆ ಕುರ್ಚಿಯಲ್ಲಿ ಕೂತ್ಕೊಂಡು ಪೇಪರ್ ಓದ್ತಾ ಇದ್ರೆ ಚಿಕ್ಕ ಮಗ ವಿನೋದ್ ಅವನ ಹೆಂಡತಿ ಭಾವನಳ ಜೊತೆ ಸೇರಿ ಮನೆಯಿಂದ ಹೊರಗೆ ಬರುತ್ತಾರೆ. ಶಾರದಾ ಮಾಡಿ ಮೇಲೆ ನಿಂತ್ಕೊಂಡು ಅವರನ್ನು ನೋಡ್ತಾ ಇರುವ ವಿಷಯ ಪಾಪ ಅವರಿಗೆ ಗೊತ್ತಿಲ್ಲ. ಚಿಕ್ಕವನೇನೋ ಸೊಸೆ ಭಾವನನ್ನ ಕರ್ಕೊಂಡು ಅವ್ರ ಹತ್ರ ಬಂದಿದ್ದಾನೆ, ಏನ್ ನಡೀತಾ ಇದೆ ಎಂದು ಅಂದುಕೊಳ್ಳುತ್ತಾ ಅವರ ಮಾತನ್ನು ಕೇಳಿಸಿಕೊಳ್ಳಬೇಕು ಅನ್ಕೋತಾಳೆ. ಅಪ್ಪ, ಅಮ್ಮ ಮನೆಯಲ್ಲಿಲ್ಲ, ಎಲ್ಲಿಗೆ ಹೋಗಿದ್ದಾಳೆ? ನಿಮ್ಮ ಅಮ್ಮಂಗೆ ಬಂದ ಕೆಲಸ ತಾಜಾ ತರಕಾರಿ ಬೆಳೆಸೋದೆ ಮಗನೇ. ಅಂದ್ರೆ ಅತ್ತೆ ಅವ್ರ ಹಳೆ ಮನೆಗೆ ಹೋದಾಗಿದೆ, ಅಲ್ಲೇ ಅಲ್ವಾ ನಾವು ತಾಜಾ ತರಕಾರಿ ಬೆಳೀತಾ ಇರೋದು ಎಂದು ಮಾತನಾಡಿಕೊಳ್ಳುತ್ತಿರುವ ಮಾತುಗಳು ಮಾಡಿ ಮೇಲಿರುವ ಶಾರದಂಗೆ ಕೇಳಿಸಿರ್ಲಿಲ್ಲ. ಅಯೋಮಯದಿಂದ ನೋಡ್ತಾ, ಇದೇನಿದು ತಂದೆ ಮಗ ಮಾತಾಡ್ಕೊಳ್ತಾ ಇರೋ ಮಾತು ಕೇಳಿಸ್ತಾ ಇಲ್ಲ, ಮತ್ತೆ ಅಷ್ಟು ಸಣ್ಣದಾಗಿ ಮಾತಾಡ್ತಾ ಇದ್ದಾರೆ ಏನೋ ಎಂದು ಗಾಬರಿಯಾಗುತ್ತಾಳೆ. ಅಪ್ಪ, ನಾನು ಭಾವನ ಸೇರಿ ಸರೋಜ ಚಿಕ್ಕಮ್ಮನ ಮನೆಗೆ ಹೋಗಿ ಬರ್ತೀವಿ, ಅಮ್ಮ ಕೇಳಿದ್ರೆ ಮಾರ್ಕೆಟ್ಗೆ ಹೋಗಿದೀವಿ ಅಂತ ಹೇಳು ಎಂದು ವಿನೋದ್ ಹೇಳುತ್ತಲೇ ಪ್ರಸಾದನಿಗೆ ವಿಷಯ ಅರ್ಥವಾಗುತ್ತದೆ. ಸೊಸೆಗಾಗಿ ಸರೋಜನ್ ಮನೆಗೆ ಹೋಗಿ ಚಿಕನ್ ಕರಿ ಮಾಡಿಸಿದ್ಯೇನೋ? ಹೌದಪ್ಪ. ಅಂದ್ರೆ ಹೋಗಿ ಎಂದು ಹೇಳುತ್ತಲೇ ವಿನೋದ್ ಭಾವನ ಸೇರಿ ಎದುರಿನ ಸರೋಜಳ ಮನೆಗೆ ಹೋಗುತ್ತಾರೆ. ಮಹಡಿ ಮೇಲಿರುವ ಶಾರದಾ ಅವರನ್ನ ನೋಡ್ತಾಳೆ. ಇನ್ನು ರಮೇಶ್ ಮನೆಗೆ ಬಂದು ಶಾರದಾ ಅವರ ಹತ್ರ ತಾನು ಪ್ರೇಮಿಸುತ್ತಿರುವ ಅನಾಮಿಕಳ ಬಗ್ಗೆ ಹೇಳ್ತಾನೆ. ಶಾರದಾ ಕೋಪದಿಂದ ರಮೇಶ್ನನ್ನು ಬೈತಾಳೆ. ರಮೇಶ್ ಮೌನವಾಗಿರುತ್ತಾನೆ. ಶಾರದಾ ಸುಸ್ತಾಗುತ್ತಾಳೆ. ಯಾಕೆ ಶಾರದಾ ದೊಡ್ಡ ಮಗನ್ ಮೇಲೆ ಅಷ್ಟೊಂದು ಕೋಪ? ನಿಮ್ಗಿಷ್ಟವಿಲ್ಲದ ಕೆಲಸ ಮಾಡಿದ್ರೆ ನಿಮ್ಗೆ ಕೋಪ ಬರಲ್ವಾ ಹೇಳಿ? ಈಗ ನಮ್ಮ ದೊಡ್ಡ ಮಗ ರಮೇಶು ನಿನ್ಗಿಷ್ಟವಿಲ್ಲದ ಕೆಲಸ ಏನ್ ಮಾಡ್ತಾ ಇದ್ದಾನೆ ಅಂತ ನಿಂಗೆ ಅಷ್ಟೊಂದು ಕೋಪ ಬರುತ್ತೆ? ನಮ್ಮ ಮನೆಯಲ್ಲಿ ಶಾಕಾಹಾರನೇ ನಡೆಯುತ್ತೆ, ಮಾಂಸಾಹಾರ ನಡೆಯಲ್ಲ ಅಂತ ದೊಡ್ಡವನಿಗೆ ಗೊತ್ತಿಲ್ವಾ ಹೇಳಿ? ನಿಮ್ ಕಣ್ಣಿಗೆ ನನ್ನ ಲೋಪ ಮಾತ್ರ ಕಾಣಿಸುತ್ತೆ, ನನ್ನ ದುಃಖ ನಿಮ್ಗೆ ಕಾಣಿಸಲ್ಲ. ಮಾಂಸಾಹಾರ ತಿನ್ನುವ ಹುಡುಗಿನ ಈ ಮನೆಗೆ ದೊಡ್ಡ ಸೊಸೆಯಾಗಿ ಕರ್ಕೊಂಡ್ ಬರ್ತೀನಿ ಅಂತಿದ್ದಾನೆ, ನಂಗ್ ಕೋಪ ಬರ್ದೆ ಇನ್ನೇನಾಗುತ್ತೆ? ಆ ಹುಡುಗಿನ ಮಾಡ್ಕೋತೀನಿ ಅಂತ ಪಟ್ಟು ಹಿಡ್ದಿದ್ದಾನಲ್ಲ, ಒಂದ್ಸಲ ಹೋಗಿ ಮಾತಾಡೋಣ, ನಮ್ಮ ಶಾಕಾಹಾರದ ಬಗ್ಗೆ ಹೇಳೋಣ. ಸರಿ, ನಿಮ್ ಮಗನ ನಾನೇನಕ್ಕೆ ಬೇಡ ಅನ್ನಲ್ಲ ಅಂತೀನಿ ಹೇಳಿ, ನಾಳೆ ಹೋಗೋಣ ಎಂದು ಶಾರದಾ ಹೇಳುತ್ತಲೇ ರಮೇಶ್ ಸಂತೋಷ ಪಡುತ್ತಾನೆ. ಇನ್ನು ಮಾರನೇ ದಿನ ಅನಾಮಿಕಾ ಮನೆಯಲ್ಲಿ ಶಾರದಾ, ಪ್ರಸಾದ್, ರಮೇಶ್ ಕೂತಿರುತ್ತಾರೆ. ರಮೇಶ್ ಅನಾಮಿಕಳನ್ನು ನೋಡುತ್ತಾರೆ.
ಅನಾಮಿಕಾ ಶಾರದಂಗೆ ಹಿಡಿಸುತ್ತಾಳೆ. ಅವಳು ಅನಾಮಿಕಳ ಹತ್ರ ಸ್ಪಷ್ಟವಾಗಿ ಹೀಗೆ ಹೇಳ್ತಾಳೆ, ಇಲ್ ನೋಡು ಅನಾಮಿಕಾ, ನೀನು ನಾನ್ ವೆಜ್ ಇಲ್ಲದೆ ಇರಲಾರಳು ಅಂತ ನಂಗೆ ಗೊತ್ತಾಯ್ತು. ನಾವೇನು ಶಾಕಾಹಾರಿಗಳು, ನಮ್ಮನೇಲಿ ತರಕಾರಿ, ಸೊಪ್ಪು, ಉಪ್ಪಿನಕಾಯಿ, ನಿಂಬೆಕಾಯಿ ಇವು ನಾಲ್ಕೇ ಇರುತ್ತೆ. ತಪ್ಪದೇ ಅತ್ತೆ, ನನಗೆ ಅದಂದ್ರೆ ತುಂಬಾ ಇಷ್ಟ. ಅವರ ಪ್ರೇಮಕ್ಕಾಗಿ ನಾನು ನಿಮ್ಮನೆಗೆ ಸೊಸೆಯಾಗಿ ಬರ್ತೀನಿ. ನೀವು ಕೊಡುವ ತರಕಾರಿ, ಸೊಪ್ಪು, ಉಪ್ಪಿನಕಾಯಿ ತಿಂತೀನಿ ಎಂದು ಅನಾಮಿಕ ಹೇಳುತ್ತಲೇ ಶಾರದಳ ಮನಸ್ಸು ಕರಗುತ್ತದೆ. ರಮೇಶ್ ಪ್ರಸಾದ್ ಸಂತೋಷ ಪಡುತ್ತಾರೆ. ಒಂದು ಒಳ್ಳೆ ದಿನ ನೋಡಿ ಅನಾಮಿಕಾ ರಮೇಶರಿಗೆ ಮದುವೆ ಅದ್ದೂರಿಯಾಗಿ ನಡೆಯುತ್ತೆ. ಅನಾಮಿಕಾ ಶಾರದಳ ಮನೆಗೆ ಸೊಸೆಯಾಗಿ ಕಾಲಿಡುತ್ತಾಳೆ. ಅತ್ತೆ ಕಾಲಿಗೆ ನಮಸ್ಕರಿಸುತ್ತಾಳೆ. ಆಕೆ ಕಿರುನಗೆ ನೋಡಿ ಶಾರದ ಕೂಡ ಆಶೀರ್ವದಿಸುತ್ತಾಳೆ. ಮೊದಲ ಕೆಲವು ತಿಂಗಳು ವೆಜ್ ಅತ್ತೆ ನಾನ್ ವೆಜ್ ವಾರಗಿತ್ತಿಯರು ತುಂಬಾ ಚೆನ್ನಾಗಿರ್ತಾರೆ. ಚಿಕ್ಕ ಸೊಸೆ ಭಾವನ ಅವಾಗವಾಗ ಶಾರದಂಗೆ ತಿಳಿಯದ ಹಾಗೆ ಬೇರೆಯವರ ಮನೆ ಹತ್ರ ನಾನ್ ವೆಜ್ ಅಡುಗೆಯನ್ನು ಮಾಡಿಸ್ಕೊಂಡು ತಿಂತಾ ಇರ್ತಾಳೆ. ಆದರೆ ಅನಾಮಿಕ ಹಾಗಲ್ಲ. ಪ್ರತಿದಿನ ಅತ್ತೆ ಜೊತೆ ಸೇರಿ ಪೂಜೆ ಮಾಡುತ್ತಾಳೆ, ವೆಜ್ ಅಡುಗೆ ಮಾಡುತ್ತಾಳೆ. ನಿಧಾನ ನಿಧಾನವಾಗಿ ವೆಜ್ ಅಡುಗೆ ತಿನ್ನೋದೇ ಅಭ್ಯಾಸ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ನಾನು ಹೇಳಿದ ಹಾಗೆ ಚೆನ್ನಾಗಿ ತರಕಾರಿ ಸೊಪ್ಪನ್ನ ತಿನ್ನುತ್ತಾ ನನ್ ಜೊತೆ ತುಂಬಾ ಚೆನ್ನಾಗಿ ಇರ್ತಾ ಇದೀಯ ಸೊಸೆ, ನೀನು ನನಗ್ ತುಂಬಾ ಹಿಡ್ಸಿದ್ಯಾ ಎಂದು ಮೆಚ್ಚಿಕೊಳ್ಳುತ್ತಾ ಇರುತ್ತಾಳೆ. ಆ ಮಾತು ಕೇಳಿ ಅನಾಮಿಕಾ ಸಂತೋಷ ಪಡ್ತಾ ಇದ್ಲು. ರಮೇಶ್ ಆ ಮಾತುಗಳು ಎಷ್ಟೋ ಆನಂದ ಪಟ್ಟು ಕೇಳ್ತಾ ಇದ್ದ. ಹಾಗೆ ದಿನಗಳು ಕಳೆಯುತ್ತಾ ಇರ್ತದೆ. ಅನಾಮಿಕಾ ದಿನ ದಿನಕ್ಕೂ ನೀರಸವಾಗಿ ಬದಲಾಗುತ್ತಾಳೆ. ಮುಖ ಬಾಡಿ ಹೋಗುತ್ತದೆ. ಚಿಕ್ಕ ಕೆಲಸ ಮಾಡಿದರೂ ಸುಸ್ತಾಗ್ತಾ ಇರ್ತಾಳೆ. ಒಂದು ದಿನ ಪ್ರಜ್ಞೆ ತಪ್ಪಿ ಬೀಳುತ್ತಾಳೆ. ಅದನ್ನು ನೋಡಿ ಗಾಬರಿಯಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಎಲ್ರು. ಡಾಕ್ಟರ್ ಚೆಕ್ ಮಾಡಿ ಪ್ರೋಟೀನ್ ಲೋಪ ಇದೆ ಅಂತ ಹೇಳ್ತಾರೆ. ಬರೆದ ಔಷಧಿಗಳನ್ನ ಅನಾಮಿಕಳನ್ನು ಕರೆದುಕೊಂಡು ಎರಡು ದಿನದ ನಂತರ ಮನೆಗೆ ಹೋಗುತ್ತಾರೆ. ಸೊಸೆ, ನೀನು ನನ್ನ ಸೊಸೆಯಲ್ಲ, ಮಗಳು. ಆ ಮಾತಿಗೆ ರಮೇಶ್ ಆಶ್ಚರ್ಯದಿಂದ ನೋಡುತ್ತಾನೆ. ಮನೆಯಲ್ಲಿ ಮಾಡದೇ ಇದ್ರೆ ಸಾಕು, ನೀನು ಹೊರಗಾದ್ರೂ ತಿನ್ನಮ್ಮ, ನಿನ್ನ ಆರೋಗ್ಯನೇ ನನಗ್ ಬೇಕು. ನೀವು ನಿಜವಾಗಿನೇ ಅಮ್ಮನೇ ಅತ್ತೆ ಎಂದು ಅನಾಮಿಕ ಪ್ರೇಮದಿಂದ ಹೇಳುತ್ತಾಳೆ. ಇನ್ನು ಆ ದಿನದಿಂದ ವಾರಗಿತ್ತಿಯರು ಅನಾಮಿಕ ಭಾವನ ಸೇರಿ ರಚ್ಚಿ ಹೋಗುತ್ತಾರೆ. ಮನೆ ಹೊರಗೆ ಸೌದೆಯಲ್ಲಿ ಇಡ್ತಾರೆ. ಮನೆಯಲ್ಲಿ ಅತ್ತೆ ಶಾರದ ತರಕಾರಿ ಅಡಿಗೆ ಮಾಡ್ತಾ ಇದ್ರೆ ವಾರಗಿತ್ತಿಯರಿಬ್ಬರು ಅನಾಮಿಕ ಭಾವನ ನಾನ್ ವೆಜ್ ಅಡಿಗೆನ ಹೊರಗೆ ಮಾಡ್ತಾ ಇರ್ತಾರೆ. ಅತ್ತೆ ಶಾರದ ಕಿಟಕಿಯಿಂದ ಅದನ್ನು ನೋಡಿ ಸಹಿಸಲಾರದೆ ಹೋಗ್ತಾಳೆ. ಬಾಗಿಲು ಕಿಟಕಿಗಳು ಹಾಕುತ್ತಾಳೆ. ವಾರಗಿತ್ತಿಯರು ನಾನ್ ವೆಜ್ ಅಡಿಗೆಯನ್ನು ತಿನ್ನೋದನ್ನ ನೋಡಿದ ಅತ್ತೆ, ಏನ್ ಸೊಸೆರೆ ಇದು, ವಾರಕ್ಕೆ ಒಂದು ದಿನ ಆದ್ರೂ ಹೊರಗೆ ಮಾಡ್ಕೊಂಡು ತಿನ್ನಿ ಅಂದ್ರೆ ನೀವು ದಿನವೂ ಮಾಡ್ಕೊಂಡು ತಿಂತಾ ಇದ್ದೀರಾ, ಹೀಗೆ ಮಾಡೋದೇನು ಚೆನ್ನಾಗಿಲ್ಲ ಸೊಸೆಂದ್ರೆ ಎಂದು ಅತ್ತೆ ಶಾರದ ಹೇಳುತ್ತಲೇ ನಾನ್ ವೆಜ್ ವಾರಗಿತ್ತಿಯರಿಗೆ ಪಾಪವೆನಿಸುತ್ತದೆ. ಇನ್ನು ಆ ದಿನದಿಂದ ವಾರಕ್ಕೆ ಎರಡು ಸಲ ವಾರಗಿತ್ತಿಯರು ಅನಾಮಿಕ ಭಾವನ ಮನೆ ಹೊರಗೆ ನಾನ್ ವೆಜ್ ಅಡಿಗೆ ಮಾಡಿಕೊಂಡು ಸಂತೋಷದಿಂದ ತಿನ್ನುತ್ತಾ ಅತ್ತೆ ಶಾರದಳ ಜೊತೆ ಎಂತಹ ಜಗಳವೂ ಇಲ್ಲದೆ ಕಲೆತು ಬೆರೆತು ಇರುತ್ತಾರೆ. ಇದು ಇಂದಿನ ಕತೆ, ವೆಜ್ ಅತ್ತೆ ನಾನ್ ವೆಜ್ ಸೊಸೆಂದಿರು.
ಮೊದಲು ನಿಮ್ಮೆಲ್ಲರಿಗೂ ಮೇಡಾರಾಮ್ ಜಾತ್ರೆಯ ಶುಭಾಶಯಗಳು. ನನ್ನನ್ನು ಗುರ್ತಿಡ್ತಿದ್ದೀರಲ್ಲ, ಆದ್ರೂ ಮತ್ತೆ ನನ್ನನ್ನು ನಾನೇ ಪರಿಚಯ ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ಅನಾಮಿಕಾ. Anamika kannada stories ಇಂದ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮ್ಮ ಅಭಿಮಾನ, ನಿಮ್ಮ ಪ್ರೋತ್ಸಾಹ ತುಂಬಾ ಚೆನ್ನಾಗಿದೆ. ಯಾವತ್ತಿಗೂ ಹೀಗೆ ಇರ್ಬೇಕು ಅಂತ ಕೋರ್ಕೊಳ್ತಾ ಒಂದು ಚಿಕ್ಕ ಭಿನ್ನಣೆಯಿಂದ ಬಂದಿದ್ದೀನಿ. Anamika kannada stories ನ ನೋಡ್ತಾ ಇದ್ದೀರಾ, ಆದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ, ಪಕ್ಕದಲ್ಲೇ ಇರುವ ಗಂಟೆಯನ್ನ ಗಟ್ಟಿಯಾಗಿ ಒತ್ತಿ. ಮತ್ತಷ್ಟು ಒಳ್ಳೆ ಕತೆಗಳಿಂದ ನಿಮ್ಮನ್ನು ಯಾವಾಗಿಂದಾವಾಗ ಸಂತೋಷ ಪಡ್ತೀನಿ ಅಂತ ತಿಳಿಸುತ್ತಾ ನಿಮ್ಮ ಅನಾಮಿಕಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕತೆಯೊಳಗೆ ಹೋಗೋಣವಾ? ಮಣ್ಣನ್ನು ತುಳಿಯುತ್ತಾ ಇರುವ ರಮೇಶನ ಹತ್ರ ಅನಾಮಿಕಾ ಬರ್ತಾಳೆ. ಅನಾಮಿಕಾ, ಅಡಿಗೆ ರೆಡಿ ಆಯ್ತಾ? ಇನ್ನೂ ಇಲ್ಲ ರೀ, ಈಗ್ಲೇ ತರಕಾರಿ ಹಚ್ಚಿದ್ದು ಆಯ್ತು. ಹಚ್ಚಿದ ತರಕಾರಿನ ಅಡಿಗೆ ಮಾಡದೆ ಮತ್ತೆ ನನ್ನ ಹತ್ರ ಏನಕ್ಕೆ ಬಂದೆ? ಮೇಡಾರಂ ಜಾತ್ರೆ ತಾರೀಖುಗಳನ್ನ ಕರಾರು ಮಾಡಿದ್ದರಂತೆ ರೀ. ಊರಿಗೆ ಊರೆಲ್ಲ ಮೇಡಾರಂ ಜಾತ್ರೆಗೆ ಹೋಗುವ ಗಡಿಬಿಡಿಯಲ್ಲಿದೆ. ಈಗ ನೀನು ಬಂದಿದ್ದು ಮೇಡಾರಂ ಜಾತ್ರೆ ಬಗ್ಗೆ ಹೇಳೋದಕ್ಕ? ಹೌದು ರೀ, ಈ ಮೇಡಾರಂ ಜಾತ್ರೆಗೆ ಎಲ್ರೂ ಸೇರಿ ಹೋಗೋಣ ಅಂತ ಅತ್ತೆ ಹೇಳ್ತಾ ಇದ್ರು. ಅನಾಮಿಕಾ, ನನಗೆ ಹಸುವೆ ಆಗ್ತದೆ, ಹೋಗು, ಹೋಗಿ ಬೇಗ ಅಡಿಗೆ ಮಾಡು. ಅದಲ್ಲ ರೀ, ಈ ಮೇಡಾರಂ ಜಾತ್ರೆಗೆ ಹೋಗ್ಬೇಕು ಅಂತ ಅತ್ತೆ ಯಾವಾಗ್ಲೂ ಹೇಳ್ತಾ ಇದ್ರು. ಒಂದು ಸಲ ನಾವು ಅತ್ತೆಯವರ ಮನೆಗೆ ಹೋಗೋಣವಾ? ಅದಕ್ಕೇನಾ ಇಬ್ಬರು ಸೊಸೆಯರನ್ನು ಬೈದು ಮನೆಯಿಂದ ಹೊರಗೆ ಕಳಿಸಿದ್ದು, ಬೇರೆ ಸಂಸಾರ ಇಡೋ ಹಾಗೆ ಮಾಡಿದ್ದು? ಅತ್ತೆ ಆಲೋಚನೆ ಏನೋ ನಮ್ಗ್ ಗೊತ್ತಿಲ್ವಲ್ಲ, ಯಾಕೆ ಹಾಗೆ ಮಾಡಿದ್ರೋ ಏನೋ, ನಾವು ಆಲೋಚಿಸ್ಬೇಕಲ್ವರೀ. ಅಮ್ಮ ಮಾಡಿದ ಕೆಲ್ಸದ ಬಗ್ಗೆ ಈಗ ನಾವು ಆಲೋಚಿಸ್ಕೊಂಡು ಕೂತ್ಕೊಂಡ್ರೆ ನಾವು ಬದುಕೋದು ಕಷ್ಟವಾಗುತ್ತೆ. ಅನಾಮಿಕಾ, ಹೋಗು, ಹೋಗಿ ಅಡಿಗೆ ಮಾಡು, ನನಗೆ ಹಸಿವೆ ಆಗ್ತಾ ಇದೆ. ಅದಲ್ಲ ರೀ, ನಾನು ಒಂದು ಸಲ ಅತ್ತೆಯವರ ಮನೆವರೆಗೂ ಹೋಗ್ ಬರ್ತೀನಿ. ನನಗೆ ಅನ್ನ ಹಾಕಿದ ಮೇಲೆ ನೀನು ಎಲ್ಲಿಗಾದ್ರೂ ಹೋಗು ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಸಂತೋಷದಿಂದ ಮನೆಯೊಳಗೆ ಹೋಗುತ್ತಾಳೆ. ಎರಡು ವರ್ಷಕ್ಕೆ ಒಂದು ಸಲ ಬರುವ ಮೇಡಾರಂ ಜಾತ್ರೆ ಅಂದ್ರೆ ಶಾರದಂಗೆ ಪ್ರಾಣ. ಸಮ್ಮಕ್ಕ ಸಾರಲಮ್ಮರ ಮೇಲೆ ಅವಳಿಗೆ ಅಪಾರವಾದ ನಂಬಿಕೆ ಏರ್ಪಟ್ಟಿರುತ್ತದೆ. ಮೇಡಾರಂ ಜಾತ್ರೆ ಅನ್ನುತ್ತಲೇ ಶಾರದಾ ಎಷ್ಟೋ ಸಂಭ್ರಮ ಪಡುತ್ತಾ ಹೋಗ್ತಾ ಇದ್ಲು. ಗದ್ದಿಗೆಯ ಮೇಲಿರುವ ಸಮ್ಮಕ್ಕ ಶಾರದಗಳನ್ನು ದರ್ಶನ ಮಾಡಿಕೊಂಡು ತನ್ನ ಆಸೆಯನ್ನು ಹೇಳ್ಕೊಳ್ಳೋದು ಶಾರದಂಗೆ ಅಭ್ಯಾಸವಾಗಿ ಬದಲಾಗಿರುತ್ತದೆ. ಮತ್ತೆ ಮೇಡಾರಂ ಜಾತ್ರೆ ಬಂದಿದೆ ಎಂದು ಸಂತೋಷದಿಂದ ಹೊರಗೆ ಕಾರ್ ವಾಶ್ ಮಾಡ್ತಾ ಇರುವ ಗಂಡ ಪ್ರಸಾದನ ಹತ್ರ ಬರ್ತಾಳೆ. ಏನು ಅಂದ್ರೆ ಶ್ರೀಯವರೇ? ಏನು ಹೇಳಿ ಶ್ರೀಮತಿಯವರೇ? ಮೇಡಾರಂ ಜಾತ್ರೆ ಬಂದಿದೆ ರೀ. ಮತ್ತೆ ಇನ್ನು ತಡ ಏನಕ್ಕೆ ಶಾರದಾ, ಒಳಗಡೆಗೆ ಹೋಗಿ ನಂದೊಂದೆರಡು ಜೊತೆ ಬಟ್ಟೆ, ನಿನ್ನೊಂದೆರಡು ಜೊತೆ ಸೀರೆಗಳನ್ನ ಬ್ಯಾಗಲ್ಲಿ ಜೋಡ್ಸು. ಒಂದು ಗಂಟೆ ನಂತರ ಇಬ್ರು ಕಾರಲ್ಲಿ ಮೇಡಾರಕ್ಕೆ ಹೊರಡೋಣ. ಆ ಸಮ್ಮಕ್ಕ ಸಾರಲಮ್ಮನ ದರ್ಶನ ಮಾಡ್ಕೊಂಡ್ ಬರೋಣ. ಮತ್ತೆ ನಮ್ಮ ಮಕ್ಕಳು ಸೊಸೆಂದ್ರು? ಏನು ಶಾರದಾ ನೀನನ್ನೋದು? ನಮ್ಮ ಮಕ್ಕಳು ನಮ್ಮ ಸೊಸೆಂದ್ರ? ಹೌದು ರೀ, ರಮೇಶ್ ವಿನೋದರ ಜೊತೆ ಅನಾಮಿಕಾ ಭಾವನನ್ನು ಕೂಡ ಮೇಡಾರಂ ಜಾತ್ರೆಗೆ ಕರ್ಕೊಂಡು ಹೋಗ್ಬೇಕಲ್ಲ.
ಶಾರದಾ, ನಮ್ಮ ಮದುವೆ ಆದಾಗಿನಿಂದ ನಿನ್ನ ಮಾತನ್ನು ನಾನು ಯಾವತ್ತೂ ಇಲ್ಲ ಅಂದಿಲ್ಲ, ಈಗ ಕೂಡ ಅನ್ನೋದಿಲ್ಲ. ಆದ್ರೆ ನಮ್ಮ ಮಕ್ಕಳು ಸೊಸೆಯರ ಜೊತೆ ಸೇರಿ ಮೇಡಾರಾಮ್ ಜಾತ್ರೆಗೆ ಹೋಗ್ಬೇಕು ಅಂದ್ರೆ ನೀನೇನ್ ಮಾಡ್ಬೇಕು ನಿಂಗೆ ಗೊತ್ತಲ್ಲ
ಎಂದು ಪ್ರಸಾದ್ ಹೇಳುತ್ತಲೇ ಶಾರದೆಯೇನು ಮಾತನಾಡಲಿಲ್ಲ, ತಲೆ ತಗ್ಗಿಸುತ್ತಾಳೆ.
ನಮ್ಮ ಮಕ್ಕಳಿಗೆ ಮದುವೆ ಆಗಬೇಕು ಅಂತ ಎರಡು ವರ್ಷದ ಹಿಂದೆ ನಡೆದ ಮೇಡಾರಾಮ್ ಜಾತ್ರೆಗೆ ಹೋಗಿ ಬೇಡ್ಕೊಂಡೆ. ಒಂದು ವರ್ಷದಲ್ಲೇ ದೊಡ್ಡವನು ರಮೇಶನ ಮದುವೆ ಅನಾಮಿಕಳ ಜೊತೆ, ಚಿಕ್ಕವ ವಿನೋದನ ಜೊತೆ, ಭಾವನಾಳ ಜೊತೆ ನಡೀತು. ಇಬ್ಬರು ತುಂಬಾ ಸಂತೋಷ ಪಟ್ವಿ
ಎಂದು ಪ್ರಸಾದ್ ಹೇಳುತ್ತಾ ಇದ್ದರೆ ಶಾರದಾ ಮೌನವಾಗಿ ತಲೆ ತಗ್ಗಿಸಿರುತ್ತಾಳೆ.
ಮತ್ತೆ ಬರುವ ಮೇಡಾರಾಮ್ ಜಾತ್ರೆಗೆ ಎಲ್ಲರೂ ಸೇರಿ ಆ ಸಮ್ಮಕ್ಕ ಸಾರಲಮ್ಮನ ದರ್ಶನ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ
ಎಂದು ಪ್ರಸಾದ್ ಕೂಡ ಮೌನವಾಗಿರುತ್ತಾನೆ. ಇನ್ನು ಮತ್ತೊಂದು ಕಡೆ ವಿನೋದ್ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ವರ್ಕ್ ಮಾಡ್ಕೋತಾ ಇರುವಾಗ ಭಾವನಾ ಅಲ್ಲಿಗೆ ಬರ್ತಾಳೆ. ವಿನೋದ್,
ಕಿರಿಕಿರಿ ಮಾಡದೆ ವಿಷಯನ ಹೇಳು ಭಾವನಾ.
ಅನಾಮಿಕಾ ಅಕ್ಕ ಫೋನ್ ಮಾಡಿದ್ರು ರೀ.
ಏನು, ಅತ್ತಿಗೆ ಫೋನ್ ಮಾಡಿದ್ರಾ? ಏನ್ ಹೇಳಿದ್ರು?
ಪಾರ್ಕ್ ಅಲ್ಲಿ ಭೇಟಿಯಾಗೋಣ ಅಂದ್ರು. ವಿನೋದ್ ಆ ಮಾತನ್ನು ಕೇಳಿ ವರ್ಕ್ ಮಾಡೋದನ್ನ ನಿಲ್ಲಿಸಿ,
ಏನ್ ಭಾವನಾ ನೀನ್ ಹೇಳ್ತಾ ಇರೋದು? ಅತ್ತಿಗೆ ಪಾರ್ಕ್ ಅಲ್ಲಿ ಭೇಟಿಯಾಗೋಣ ಅಂದ್ರ? ಯಾಕೆ ನಮ್ ಮನೆಗೆ ಬರಲ್ಲ ಅಂದ್ಲಾ?
ನಾನು ಅದೇ ಕೇಳ್ದೆ ವಿನೋದ್, ಆದ್ರೆ ಅಕ್ಕ ಮೇಡಾರಂ ಜಾತ್ರೆ ಬಗ್ಗೆ ಮಾತಾಡ್ಕೊಳ್ತಾ ಹೊರಗೆ ಗಾಳಿಯಲ್ಲಿ ತಿರುಗಾಡಿದ ಹಾಗೆ ಆಗುತ್ತೆ ಅಂತ ಹೇಳಿದ್ರು. ನಾನು ಸರಿ ಅಂದೆ.
ಅಂದ್ರೆ ಏನೀಗ ನಾವು ಪಾರ್ಕಿಗೆ ಹೋಗ್ಬೇಕಾ?
ಈಗ ಅಂದ್ರೆ ಈಗ ಅಲ್ಲ ವಿನೋದ್, ಒಂದು ಗಂಟೆ ನಂತರ ಭೇಟಿಯಾಗೋಣ ಅಂದ್ರು.
ಸರಿ, ವಿಷಯ ಹೇಳಿದ್ಯಲ್ಲ, ಹೋಗಿ ನಿನ್ ಕೆಲ್ಸ ನೋಡ್ಕೋ. ಒಂದ್ ಗಂಟೆ ನಂತರ ಪಾರ್ಕಿಗೆ ಹೋಗಿ ಅಣ್ಣ ಇನ್ನ ಅತ್ತಿಗೆನ ಭೇಟಿಯಾಗೋಣ.
ಹಾಗೆ ವಿನೋದ್, ಇಷ್ಟರಲ್ಲಿ ನಿನ್ನ ವರ್ಕ್ ಕಂಪ್ಲೀಟ್ ಮಾಡ್ಕೋ, ಒಂದು ಗಂಟೆ ನಂತರ ಹೋಗೋಣ ಎಂದು ಭಾವನಾ ಹೇಳಿ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಒಂದು ಗಂಟೆಯ ನಂತರ ರಮೇಶ್, ಅನಾಮಿಕಾ, ವಿನೋದ್, ಭಾವನಾ ನಾಲ್ವರು ಸೇರಿ ಪಾರ್ಕ್ ಅಲ್ಲಿ ಕೂತಿರ್ತಾರೆ.
ಏನೇನಾದ್ರೂ ನಾವು ಮನೆಯೊಳಗಿಂದ ಬರ್ಬಾರ್ದಿತ್ತು ವಿನೋದ್. ಅಮ್ಮ ಮಾಡಿದ್ದು ಮಾತ್ರ ಸರಿಯಾಗಿದೆಯಾ ಅಣ್ಣಯ್ಯ?
ಅದು ಅತ್ತೆ ಸೊಸೆರ ವಿಷಯ ಕಣೋ, ಅವ್ರವ್ರು ಮಾತಾಡ್ಕೋತಾರೆ, ಬೈಕೋತಾರೆ, ಆ ನಂತರ ಅವರು ಒಂದಾಗ್ತಾರೆ. ಮಧ್ಯದಲ್ಲಿ ನಾವು ಮಧ್ಯದಲ್ಲೇ ನಾವು ಸಿಕ್ಕಾಕೋಬಾರ್ದಿತ್ತು ಅನ್ಸುತ್ತೆ.
ಹೆಂಡತಿ ಜೊತೆ ಸೇರಿ ಇರಬಾರ್ದು, ಹೆಂಡತಿ ಜೊತೆ ಪ್ರೇಮದಿಂದ ಮಾತಾಡ್ಬಾರ್ದು, ಹೆಂಡತಿ ಜೊತೆ ಪ್ರೇಮದಿಂದ ಹೊರಗೋಗ್ಬಾರ್ದು. ಮತ್ತೆ ನಮ್ಗೇನೆ ಕಣ್ಣೆ ಮದುವೆ ಮಾಡಿದ್ರು?
ಆ ಮಾತಿಗೆ ರಮೇಶ್ ಏನು ಮಾತನಾಡಲಿಲ್ಲ. ಅಕ್ಕ, ನೀನೇನು ಮಾತಾಡ್ತಾ ಇಲ್ಲ? ಏನ್ ಮಾತಾಡ್ಬೇಕೋ ಅರ್ಥವಾಗ್ತಿಲ್ಲ ತಂಗಿ. ಅತ್ತೆ ನಮ್ಮನ್ನ ಅರ್ಥ ಮಾಡ್ಕೊಂಡಿದ್ರೆ ನಾವು ಎಲ್ರೂ ಮನೆಯಲ್ಲಿ ಸಂತೋಷದಿಂದ ಇರ್ತಾ ಇದ್ವಿ. ಅತ್ತೆ ಅವಾಗವಾಗ ಮೇಡಾರಂ ಜಾತ್ರೆಗೆ ನಾವೆಲ್ರೂ ಹೋಗ್ಬೇಕು ಅಂತ ಹೇಳ್ತಾ ಇದ್ರಕ್ಕ. ಹೌದು ತಂಗಿ, ಈಗ ಮೇಡಾರಂ ಜಾತ್ರೆ ಬಂದ್ಬಿಟ್ಟಿದೆ. ನೀನು ವಿನೋದ್ ಒಂದು ಕಡೆ, ನಾನು ನಿಮ್ ಭಾವ ಇನ್ನೊಂದು ಕಡೆ, ಅತ್ತೆ ಮಾವಂದ್ರು ಇನ್ನೊಂದು ಕಡೆ, ಹೀಗೆ ಒಬ್ಬರಿಗೆ ಒಬ್ರು ಆಗದೆ ಬೇರೆ ಬೇರೆಯಾಗಿದ್ದೀವಿ. ಇನ್ನು ಮೇಡಾರಂ ಜಾತ್ರೆಗೆ ಹೇಗೆ ಹೋಗ್ತೀವಿ ಹೇಳು? ಅತ್ತೆಯೇ ಹೇಳಿದಾಗೆ ನಾನು ಕೂಡ ಚೆನ್ನಾಗಿ ಮನೆ ಕೆಲಸ ಅಡ್ಗೆ ಕೆಲಸ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ನಮ್ಮ ಕುಟುಂಬ ಹೀಗೆ ಮೂರ್ ಚೂರ್ ಆಗ್ತಾ ಇರ್ಲಿಲ್ಲ. ಈಗ ನಾವೇ ಈಗ ಅತ್ತೆ ಹತ್ರ ಹೋಗಿ ಕ್ಷಮಿಸು ಅಂತ ಕೇಳೋಣ.
ಬಾ ತಂಗಿ.
ಅತ್ತೆ ಬರೋಕ್ ಬಿಡ್ತಾರ ಅತ್ತೆ? ತಪ್ಪು ಮಾಡಿದ್ದೀವಿ ಅಂತ ಅತ್ತೆ ಕಾಲಿಗೆ ಬೀಳೋಣ ಬಾ ತಂಗಿ.
ಎಂದು ಅನಾಮಿಕ ಭಾವನ ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಮತ್ತೊಂದು ಕಡೆ ಶಾರದಾ ಪ್ರಸಾದರು ಮನೆಯಲ್ಲಿ ಕೂತಿರ್ತಾರೆ. ಶಾರದಾ, ಸೊಸೆಯರಿಬ್ಬರ ವಿಷಯದಲ್ಲಿ ನೀನು ಮಾಡಿದ್ದು ತಪ್ಪು. ಮಕ್ಕಳು ಮುದ್ದು, ಸೊಸೆ ಬೇಡ ಅನ್ನೋದು ಇಬ್ಬರು ಸೊಸೆಯರ ಜೊತೆ ಜಗಳವಾಡಿಕೊಂಡು ಮತ್ತೆ ಅವರು ಬೇರೆ ಸಂಸಾರ ಇರೋ ಹಾಗೆ ಮಾಡಿದೆ. ಈಗ ಹೋಗಿ ಮೇಡಾರಾಮ್ ಜಾತ್ರೆಗೆ ಹೋಗೋಣ ಅಂತ ಕರೆದ್ರೆ ಅವರು ಬರ್ತಾರೋ ಬರಲ್ವೋ ನೀನೇ ಆಲೋಚಿಸು. ದೊಡ್ಡ ಸೊಸೆ ಅನಾಮಿಕ ಒಬ್ಳೇ ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಚಿಕ್ಕ ಸೊಸೆನ ಎರಡು ಮೂರು ಮಾತಂದೆ. ಬೇರೆ ಸಂಸಾರ ಬಿಟ್ರೆ ಚೆನ್ನಾಗಿರ್ತಾರೆ ಅಂತ ಹಾಗೆ ಬೇರೆ ಸಂಸಾರ ಇರು ಅಂತ ಹೇಳ್ದೆ. ನನಗೇನು ಅರ್ಥವಾಗಿಲ್ಲ ಶಾರದಾ. ಈಗ ನೋಡಿ, ಅನಾಮಿಕಂಗೆ ಕೆಲಸ ಕಡಿಮೆ ಆಗಿದೆ. ಭಾವನಾ ತನ್ನ ಕೆಲಸ ತಾನೇ ಮಾಡ್ಕೋತಾ ಇದ್ದಾಳೆ. ಅವರವರ ಮನೆಯಲ್ಲಿ ಸಂತೋಷವಾಗಿದ್ದಾರಲ್ಲ, ಚೆನ್ನಾಗಿ ಸಂಸಾರ ಮಾಡ್ಕೋತಾ ಇದ್ದಾರೆ. ನಿಜಾನೇ ಶಾರದಾ, ನಾನು ನಿನ್ನನ್ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಬಾ, ನಿನ್ ಜೊತೆ ನಾನು ಕೂಡ ಸೊಸೆಯರಿಬ್ಬರ ಹತ್ರ ಹೋಗ್ತೀನಿ ಎಂದು ಶಾರದಾ ಪ್ರಸಾದರು ಮನೆಯಿಂದ ಹೊರಗೆ ಬರುತ್ತಾರೆ. ಮನೆಯ ಹೊರಗೆ ಇಬ್ಬರು ಮಕ್ಕಳು ಇಬ್ಬರು ಸೊಸೆಯಂದಿರು ಎದುರಿಗೆ ನಿಂತಿರುತ್ತಾರೆ. ಅತ್ತೆ, ನೀವು ಮಾವಯ್ಯ ಮಾತಾಡಿದ್ದೆಲ್ಲ ನಾವು ಕೇಳಿಸ್ಕೊಂಡ್ವಿ. ನಮ್ಮ ಒಳ್ಳೇದಕ್ಕಾಗಿ ಆಲೋಚಿಸಿದ್ದೀರಾ ಅಂತ ಅರ್ಥ ಮಾಡ್ಕೊಳ್ದೆ ಹೋದ್ವಿ ಅತ್ತೆ. ಹೌದಮ್ಮ, ನನ್ನನ್ನು ಕ್ಷಮಿಸಮ್ಮ. ಈ ತಾಯಿ ಮನಸ್ಸನ್ನ ನಾನು ಅರ್ಥ ಮಾಡ್ಕೊಳ್ದೆ ಆ ದಿನ ಬಾಯಿಗೆ ಬಂದ ಮಾತಂದೆ. ಚಿಕ್ಕವನೇ, ನಾನು ಆ ಮಾತೆಲ್ಲ ಅವತ್ತೇ ಮರ್ತೋಗಿದ್ದೀನೋ. ಇನ್ನು ಮನೆಯೊಳಗೆ ಬನ್ನಿ, ಎಲ್ರು ಸೇರಿ ಮೇಡಾರನ್ ಜಾತ್ರೆ ಹೋಗ್ಬೇಕು ಎಂದು ಶಾರದಾ ಹೇಳುತ್ತಲೇ ಅಣ್ಣ ತಮ್ಮಂದಿರು ರಮೇಶ್, ವಿನೋದ್, ಅಕ್ಕ ತಂಗಿಯರು ಅನಾಮಿಕ ಭಾವನರು ಸಂತೋಷ ಪಡುತ್ತಾರೆ. ಎಲ್ಲರೂ ಮನೆಯೊಳಗೆ ಹೋಗುತ್ತಾರೆ. ಸೊಸೆಂದ್ರೆ, ಮೇಡಾರಾಮ್ ಜಾತ್ರೆಗೆ ಹೋಗ್ಬೇಕು, ಎಲ್ಲ ಸಿದ್ಧ ಮಾಡಿ. ಅತ್ತೆ, ನಮಗೆ ಮೇಡಾರಂ ಕತೆ ಹೇಳ್ಬೋದಲ್ಲ? ನಾವು ಇದಕ್ಕೂ ಮೊದಲು ಬಹಳ ಸಲ ಕೇಳಿದೀವಲ್ಲ ಅನಾಮಿಕಾ. ಎಷ್ಟು ಕೇಳಿದ್ರು ತೃಪ್ತಿ ಆಗೋದಿಲ್ಲ ರೀ. ಸಮ್ಮಕ್ಕ ಸಾರಲಕ್ಕಲ ಸಮಯಸ್ಫೂರ್ತಿಯ ಕತೆ ನಮ್ಮ ಹೆಂಗಸರಿಗೆ ಎಷ್ಟೋ ಆದರ್ಶ. ಹೌದು ಸೊಸೆಂದ್ರೆ, ಅಡವಿ ಹೆಣ್ಣು ಮಕ್ಕಳಾದ ಸಮ್ಮಕ್ಕ ಸಾರಕ್ಕನನ್ನು ವನದೇವತೆಯನ್ನು ಮಾಡಿದ್ದು ಅವರ ಹೋರಾಟನೇ. ಪ್ರಪಂಚದಲ್ಲಿ ಅತಿ ದೊಡ್ಡ ಗಿರಿಜನ ಜಾತ್ರೆಯಾಗಿ ಮೇಡಾರಾಮ್ ಜಾತ್ರೆಗೆ ಎಷ್ಟೋ ಹೆಸರಿದೆ. ಕುಂಭಮೇಳದ ನಂತರ ದೇಶದಲ್ಲಿಯೇ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳುವ ಅದ್ಭುತವಾದ ಜಾತ್ರೆ ಇದು. ಅಷ್ಟೇ ಅಲ್ಲ ಶಾರದಾ, ಕಾಕತೀಯ ರಾಜರ ಅನ್ಯಾಯದ ಕೆಲಸಕ್ಕೆ ವ್ಯತಿರೇಕವಾಗಿ ಸಮ್ಮಕ್ಕ ಸಾರಲಮ್ಮರ ಹೋರಾಟವನ್ನು, ತ್ಯಾಗವನ್ನು, ಧೈರ್ಯ ಸಾಹಸವನ್ನು ಸ್ಮರಿಸಿಕೊಳ್ಳುತ್ತಾ ಈ ಮೇಡಾರಾಮ್ ಜಾತ್ರೆ ನಡೆಸ್ಕೋತಾರೆ. ಆ ವನದೇವತೆಗಳ ಆಶೀರ್ವಾದಗಳನ್ನು ತೆಗೆದುಕೊಂಡು ಅವರಿಗೆ ಬೆಲ್ಲ, ಬಂಗಾರ, ಕುಂಕುಮ ಭರಣಿಗಳು ಸಮರ್ಪಿಸಿ ನಮ್ಮ ಹರಕೆಗಳನ್ನ ತೀರಿಸ್ಕೊತಾ ಇದ್ವಿ. ಹೀಗೆ ಹೇಳ್ಕೊಂತ ಹೋದ್ರೆ ಮೇಡಾರಾಮ್ ಜಾತ್ರೆ ಬಾಹುಬಲಿ ಸಿನಿಮಾವಾಗುತ್ತೆ ಸೊಸೆಂದ್ರೆ. ನಾವು ಮೇಡಾರಾಮ್ ಹೋಗ್ಬೇಕಲ್ಲ, ಎಲ್ಲ ಸಿದ್ಧ ಮಾಡ್ಕೊಳ್ಳೋಣ ಬನ್ನಿ ಎಂದು ಶಾರದಾ ಹೇಳುತ್ತಲೇ ಸೊಸೆಯರಿಬ್ಬರು ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಮೇಡಾರಂ ಕೋಲಾಹಲ ಆ ಮನೆಯಲ್ಲಿ ಶುರುವಾಗುತ್ತದೆ. ಅಕ್ಕಿ ತೊಳೆಯೋದು, ಬೇಳೆ ಬೇಯಿಸೋದು, ಪುಳಿಹೋರೆ ಮಸಾಲೆ ತಯಾರು ಮಾಡ್ತಾ ಇರುವುದು, ಹೀಗೆ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅನಾಮಿಕಾ, ಪುಳಿಯೋಗರೆಯಲ್ಲಿ ಉಪ್ಪು ಹೆಚ್ಚಾಗದ ಹಾಗೆ ನೋಡ್ಕೊಮ್ಮ.
ಹಾಗೆ ಅತ್ತೆ. ಭಾವನಾ, ಬಾಳೆ ಎಲೆ ಮರ್ತು ಹೋಗ್ಬೇಡ. ಸರಿ ಅತ್ತೆ, ಏನು ಮರ್ತು ಹೋಗಲ್ಲ. ಒಂದು ಗಂಟೆಯಲ್ಲಿ ಎಲ್ಲವನ್ನು ಸಿದ್ಧ ಮಾಡಿಕೊಂಡು ಟ್ರಕ್ ನಲ್ಲಿ ಮೇಡಾರಂ ಜಾತ್ರೆಗೆ ಹೊರಡುತ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಆರು ಗಂಟೆಯ ಪ್ರಯಾಣದ ನಂತರ ಅತ್ತೆ ಸೊಸೆಯರು ಮೇಡಾರಂ ಸೇರಿಕೊಳ್ಳುತ್ತಾರೆ. ಜೈ ಸಮ್ಮಕ್ಕ ಸಾರಲಮ್ಮ ಅನ್ನುವ ನಿನಾದದಿಂದ ಕಾಡಿನ ಪ್ರಾಂತವೆಲ್ಲ ವಿಜೃಂಭಿಸುತ್ತಾ ಇರುತ್ತದೆ. ಅತ್ತೆ ಸೊಸೆಯರ ಕಣ್ಣಿನಲ್ಲಿ ಆನಂದ. ಎಲ್ರೂ ಜಂಪಣ್ಣ ತೊರೆಯಲ್ಲಿ ಸ್ನಾನ ಮಾಡುತ್ತಾರೆ. ತಮ್ಮ ಬಾರದಷ್ಟು ಬೆಲ್ಲವನ್ನು ತೆಗೆದುಕೊಂಡು ಹೋಗಿ ಸಮ್ಮಕ್ಕ ಸಾರಲಮ್ಮನ ದರ್ಶನ ಮಾಡುತ್ತಾರೆ. ತೊರೆಯ ಪಕ್ಕದಲ್ಲಿರುವ ಒಂದು ಮರದ ಕೆಳಗೆ ಅತ್ತೆ ಸೊಸೆಯರೆಲ್ಲರೂ ಸೇರಿ ಅಡುಗೆ ಮಾಡಿಕೊಂಡು ಆನಂದದಿಂದ ತಿನ್ನುತ್ತಾರೆ. ಬಂಗಾರ ಕುಂಕುಮ ಭರಣಿ ಸಮರ್ಪಿಸೋದು ನಿಮ್ಗೆ ಹೇಗನ್ಸ್ತು? ತುಂಬಾ ಚೆನ್ನಾಗಿ ಅನ್ಸ್ತು ಅತ್ತೆ. ನಾನು ಬಹಳ ಮೈಮರೆತು ಹೋದೆ ಅಂದ್ಕೊಳ್ಳಿ. ಈ ಮೇಡಾರಂ ಜಾತ್ರೆ ಮಹಾತ್ಮೆಯ ಹಾಗೆ ಮಾ ಈ ದಟ್ಟವಾದ ಕಾಡಿನಲ್ಲಿ ಬೆಟ್ಟಗಳ ಮಧ್ಯೆ ಸಮ್ಮಕ್ಕ ಸಾರಲಮ್ಮರು ನೆಲೆಸಿದ್ದಾರೆ. ನಾಲ್ಕು ದಿನಗಳ ಜಾತ್ರೆಯ ಭಾಗದಿಂದ ಗದ್ದಿಗೆಯನ್ನು ಹತ್ತಿದ ದೇವತೆಗಳು ಕಡೆಗೆ ವನ ಪ್ರವೇಶ ಮಾಡುತ್ತಾರೆ. ಅದರಿಂದ ಈ ಮೇಡಾರಂ ಮಹಾಜಾತ್ರೆ ಮುಗಿಯುತ್ತದೆ. ಹಾಗೆ ಮಾತನಾಡಿಕೊಳ್ಳುತ್ತಾ ಗಮ್ಮಂತ ನಾನ್ ವೆಜ್ ಅಡಿಗೆ ತಿಂದುಕೊಂಡು ತಮ್ಮ ಮನೆಗೆ ತಿರುಗು ಪ್ರಯಾಣ ಮಾಡುತ್ತಾರೆ. ಮತ್ತೆ ನೀವು ಯಾವಾಗಲಾದರೂ ಮೇಡಾರಂ ಜಾತ್ರೆಗೆ ಹೋಗ್ ಬಂದಿದ್ದೀರಾ? ಹೋಗದೆ ಇದ್ರೆ ಈಗ ಹೋಗಿ ಬನ್ನಿ. ಆನಂದದಿಂದ ಕುಟುಂಬದ ಜೊತೆ ಕಳೆಯಿರಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.